ಸರ್, ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆಯೂ ಕೂಡ ಉಪಚುನಾವಣೆಗೆ ಗಮನ ಹರಿಸಿದ್ದಾರೆ ಎಲ್ಲರೂ ಕೂಡ. ಆ, ನಿಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳು ಕೂಡ ಅಲ್ಲಿ ಸಭೆಗಳನ್ನ ಮಾಡ್ತಿದ್ದಾರೆ ಎಲ್ಲ ಉಪಚುನಾವಣೆ ಕ್ಷೇತ್ರಗಳಲ್ಲಿ. ಹೇಗಿದೆ ಸರ್ ತಯಾರಿ ಹೇಗಿದೆ?
ಚುನಾವಣೆ ಅಂದಮೇಲೆ ತಯಾರಿ ಇದ್ದೇ ಇರ್ತದೆ. ರಾಜಕೀಯ ಪಕ್ಷಗಳ ಜವಾಬ್ದಾರಿ ಪಕ್ಷವನ್ನು, ಪಕ್ಷದ ಕಾರ್ಯಕರ್ತರನ್ನ ಸದಾಕಾಲ ಒಡನಾಟವನ್ನು ಇಟ್ಕೊಂಡು ನಾವು ನಮ್ಮ ಪಕ್ಷದ ಸಂಘಟನೆಯನ್ನು ಮಾಡ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಮೂರು ಲೋಕ್ ಮೂರು ವಿಧಾನಸಭಾ ಚುನಾವಣೆಗಳೇನು ಉಪಚುನಾವಣೆ ಬರ್ತಾ ಇದೆ, ಅದಕ್ಕೆ ಪಕ್ಷ ಆಯಾ ಹಂತದಲ್ಲಿ ಜಿಲ್ಲಾ ಮಟ್ಟದ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಆಕಾಂಕ್ಷಿಗಳೆಲ್ಲರೂ ಕೂಡ ಸಾಕಷ್ಟು ತಯಾರಿಯನ್ನು ಸ್ಥಳೀಯ ಮಟ್ಟದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಪ್ರತಿ ಕ್ಷೇತ್ರದಲ್ಲೂ ಮೂರು ಕ್ಷೇತ್ರಗಳಲ್ಲಿ ನಡೀತಾ ಇದೆ, ಆಗ್ತಾ ಇದೆ.
ಅಭ್ಯರ್ಥಿ ವಿಚಾರದಲ್ಲಿ ಕ್ಲಾರಿಟಿ ಇದೆ ಸರ್ ಪಕ್ಷಕ್ಕೆ?
ಪಕ್ಷಕ್ಕೆ ಸಂಪೂರ್ಣವಾದಂಥ ಕ್ಲಾರಿಟಿ ಇದೆ. ಅಭ್ಯರ್ಥಿ ವಿಚಾರದಲ್ಲಿ ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ. ಅಭ್ಯರ್ಥಿ ಒಳ್ಳೆಯ ಅಭ್ಯರ್ಥಿಯನ್ನು ನಾವು ಮೂರು ಕ್ಷೇತ್ರದಲ್ಲಿ ಉತ್ತಮವಾದಂಥ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲಿಕ್ಕೆ ನಮ್ಮ ನಾಯಕತ್ವ ಚುನಾವಣೆ ಘೋಷಣೆ ಆದಮೇಲೆ ತೀರ್ಮಾನವನ್ನು ತೆಗೆದುಕೊಳ್ತದೆ.
ಯೋಗೇಶ್ವರ್ ಅವರೇನಾದ್ರು Congress ಕಡೆ ಬರುವಂತ ಸಾಧ್ಯತೆ?
ಅವ್ರಿಗೂ ನಮ್ಮ ಪಕ್ಷಕ್ಕೂ ಸಂಬಂಧ ಇಲ್ಲ, ಅವ್ರು ನಮ್ಮ ಪಕ್ಷದ ಅಭ್ಯರ್ಥಿನೂ ಅಲ್ಲ, ಅವರನ್ನು ನಮ್ಮ ಪಕ್ಷ ನೋಡಿದೆ. ಅವರು ಏನು ಎಲ್ಲಿದ್ದಾರೆ ಅಲ್ಲಿ ಯಶಸ್ಸಾಗಲಿ.
ಅವ್ರು ಬಂದ್ರೆ ಏನಾದ್ರು ಸ್ವಾಗತ ಮಾಡ್ತೀರಾ ಸರ್?
ನಾವು ಯಾರನ್ನೂ ಕರೀತಾ ಇಲ್ಲ ರೀ, ನೀವು ಮಾಧ್ಯಮದವ್ರು ಕರೀತಾ ಇರಬೇಕೇ ಹೊರತು ನಾವು ಕರೆಯೋಂಥ ಅವಶ್ಯಕತೆ ನಮ್ಮಲ್ಲಿಲ್ಲ.
ಇಲ್ಲ, ಅವ್ರೇನೋ ಆಪ್ಷನ್ ಇಟ್ಕೊಂಡಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ ಅದು ಅವ್ರ ಆಪ್ಷನ್ಸ್ ಏನಾದ್ರು ಬೇಕಾದ್ರೆ ಇರ್ಬೋದು, ಬಟ್ ನಾವು ಯಾವುದನ್ನು ಆಪ್ಷನ್ಸ್ನ ನಾವು ಇಟ್ಕೊಳ್ಳೋ ಅಂಥದ್ದಲ್ಲ. ಅವ್ರು ಹೇಳಿದ್ರಲ್ಲ, ಒಂದು ಸಾರಿ ಪಕ್ಷೇತರವಾಗಿ ನಿಂತ್ಕೋತೀನಿ ಅಂತ ಹೇಳಿದ್ರು, ಇನ್ನೊಂದು ಸಾರಿ ಬಿ ಜೆ ಪಿಯಿಂದ ಕಣಕ್ಕೆ ಇಳಿತೀನಿ ಅಂತ ಹೇಳಿದ್ರು, ನಿನ್ನೆ ಜೆ ಡಿ ಎಸ್ ಅವ್ರಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬಿ ಎಸ್ ಪಿಯಿಂದನೂ ನಿಂತ್ಕೋತೀವಿ ಅಂದರು.
ಸೊ ಅವ್ರು ಯಾವ್ಯಾವ ಪಕ್ಷದಲ್ಲಿ ನಿಂತ್ಕೋತಾರೋ ಏನೇನು ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ಸೊ ಅವರು ಅವರ ಆಂತರಿಕ ವಿಚಾರ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಆಂತರಿಕ ವಿಚಾರ, ನಾವು ಮಧ್ಯಪ್ರವೇಶ ಮಾಡುವಂಥದ್ದಿಲ್ಲ.
ಬಟ್ ಅವರ ಕನ್ಫ್ಯೂಷನ್, ಅವರ ಗೊಂದಲ ನಿಮ್ಗೆ ಒಂಚೂರು ಅನುಕೂಲ ಆಗುತ್ತೆ ಸರ್ Congress ಗೆ?
ಇಲ್ಲ, Congress ನಮ್ಮ ನೆಲೆಯನ್ನು ಉಳಿಸ್ಕೊಳ್ಳಿಕ್ಕೆ ನಾವು ನಮ್ಮ ಪಕ್ಷ ಕೆಲಸ ಮಾಡ್ತಾ ಇದೆ.
ಸರ್, ವಾಲ್ಮೀಕಿ ಹಗರಣ ಕುರಿತು.